ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸಾಮಾನ್ಯವಾಗಿ ಮನೆಯಿಂದ ಹೊರಹೋಗುವಂತ ಸಂದರ್ಭದಲ್ಲಿ ಹೋಗಿ ಬರ್ತೀವಿ ಅಂತ ಹೇಳಿ ಬಂದಿರ್ತೀವಿ. ಆದ್ರೆ ಕೆಲವು ಸಂದರ್ಭದಲ್ಲಿ ನಾವು ಜೀವ ಸಹಿತವಾಗಿ ಮನೆಗೆ ಹಿಂದಿರೋದಕ್ಕೆ ಸಾಧ್ಯ ಆಗಿರಲ್ಲ. ಇದಕ್ಕೆ ಕಾರಣ ರಸ್ತೆಯಲ್ಲಿ ನಡೆಯುವಂತಹ ಹಲವಾರು ಅಪಘಾತಗಳು. ಪ್ರತಿದಿನವೂ ಕೂಡ ಹಲವಾರು ಅಪಘಾತಗಳು ಸಂಭವಿಸುತ್ತೆ. ಇಂತಹದ್ದೇ ಆದಂತಹ ಘಟನೆ ಉತ್ತರ ಕರ್ನಾಟಕದ ಯಾದಗಿರಿ ಜಿಲ್ಲೆಯ ಸುರಪುರ ಬಳಿ ಇರುವಂತಹ ತಿಂತಡಿ ಅನ್ನುವಂತಹ ಜಾಗದಲ್ಲಿ KSRTC bus ಹಾಗೂ ಬೈಕ್ ನಡುವೆ ಸಂಭವಿಸಿದೆ. ಹಾಗೆ ಈ ಒಂದು ಆಕ್ಸಿಡೆಂಟ್ ಅಪಘಾತದಲ್ಲಿ 5 ಜನ ದುರ್ಮರಣಕ್ಕೆ ಈಡಾಗಿದ್ದಾರೆ. ಹಾಗಾದ್ರೆ ಈ ಒಂದು ಅಪಘಾತ ಯಾವ ರೀತಿ ನಡೆಯಿತು, ಇದರ ಒಂದು ಘಟನೆ ನಡೆದಂತಹ ರೀತಿ ಆದ್ರೂ ಏನು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೂ ಮೊದಲು Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಒಂದೇ ಕುಟುಂಬಕ್ಕೆ ಸೇರಿದಂತಹ 5 ಜನ, ಈ 5 ಜನರು ಕೂಡ ಬೈಕ್ ಮೇಲೆ ಪ್ರಯಾಣ ಬೆಳೆಸ್ತಾ ಇದ್ರು. ಬೈಕ್ ಮೇಲೆ ಬರುವಂತ ಸಂದರ್ಭದಲ್ಲಿ ಏಕಾಏಕಿ KSRTC bus ಬಂದು ಡಿಕ್ಕಿ ಹೊಡೆದಂತಹ ಪರಿಣಾಮವಾಗಿ ಸ್ಥಳದಲ್ಲೇ ಬೈಕ್ ನಜ್ಜುಗುಜ್ಜಾಗಿದೆ. ಹಾಗೆ ಆ ಬೈಕ್ ಮೇಲೆ ಪ್ರಯಾಣ ಮಾಡ್ತಿದ್ದಂತಹ 3 ಜನರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಹಾಗೆ ಇಬ್ಬರನ್ನ ಒಂದು ಆಸ್ಪತ್ರೆಗೂ ಕೂಡ ಸೇರಿಸಲಾಗುತ್ತೆ. ಆದ್ರೆ ತಕ್ಷಣ ಅವರಿಗೆ ಟ್ರೀಟ್ಮೆಂಟ್ ಶುರು ಮಾಡಿದ್ಮೇಲೆ ಅವರು ಏನು ಚಿಕಿತ್ಸೆ ಫಲಕಾರಿಯಾಗದೆ ಮತ್ತಿಬ್ಬರು ಕೂಡ ಅಲ್ಲಿಯೇ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳಿತಾರೆ. ಈ ರೀತಿಯಾಗಿ ಒಂದು ಆಕ್ಸಿಡೆಂಟ್ ಆಗುತ್ತೆ. ಈ ಒಂದು ಆಕ್ಸಿಡೆಂಟ್ಗೆ ಪರ್ಟಿಕ್ಯುಲರ್ ಕಾರಣ ಅನ್ನೋದಿಲ್ಲ. ಯಾಕೆ ಅಂತಂದ್ರೆ ಬಸ್ ನಿಮ್ಗೆಲ್ಲ ಗೊತ್ತಿರುತ್ತೆ, ಗೌರ್ಮೆಂಟ್ ಬಸ್ ಅಂತಂದ್ರೆ ಅಲ್ಲಿ ಸ್ಪೀಡ್ ಲಿಮಿಟ್ ಇರುತ್ತೆ ಅಂತ. ಬಸ್ ಬರ್ತಾ ಇತ್ತು, ಲಾರಿಯನ್ನ ಓವರ್ಟೇಕ್ ಮಾಡುವಂತ ಸಂದರ್ಭದಲ್ಲಿ ಬಸ್ ಮುಂದೆ ಇದ್ದಂತಹ ಆಪೋಸಿಟ್ ಬರ್ತಿದ್ದಂತಹ ಬೈಕ್ ಡಿಕ್ಕಿ ಹೊಡೆದಿದೆ. ಬೈಕ್ ಮೇಲೆ 5 ಜನ ಪ್ರಯಾಣ ಮಾಡ್ತಾ ಇದ್ರು. ಆ 5 ಜನರಲ್ಲಿ ಮೃತರಾದ 5 ಜನರು ಯಾರು ಅಂತ ನೋಡೋದಾದ್ರೆ, ಇವರ 5 ಜನರು ಕೂಡ ಶಹಾಪುರದ ಹಳಸಾಗರ ಅನ್ನುವಂತಹ ನಿವಾಸಿಗಳು. ಆಂಜನೇಯ 35 ವರ್ಷದ ಯುವಕ, ಗಂಗಮ್ಮ 28 ವರ್ಷದ ಯುವತಿ ಮತ್ತು ಅವರ ಪುತ್ರ 1 ವರ್ಷದ ಹನುಮಂತು ಮತ್ತು ಸೋದರರ ಮಕ್ಕಳಾದಂತಹ ಪವಿತ್ರ 5 ವರ್ಷ ಹಾಗೂ ಮುತ್ತುರಾಯಪ್ಪ 3 ವರ್ಷ ಮಕ್ಕಳು ಮೃತರಾದಂತವರು. ಇಲ್ಲಿ ನೋಡಿ, 5 ವರ್ಷದ ಮಗು, 3 ವರ್ಷದ ಹಾಗೂ 1 ವರ್ಷದ ಪುಟ್ಟ ಪುಟ್ಟ ಮಕ್ಕಳು ಅಸುನೀಗಿದ್ದಾರೆ ಈ ಒಂದು ಆಕ್ಸಿಡೆಂಟ್ ನಲ್ಲಿ. ಗಂಡ ಹೆಂಡತಿ ಮತ್ತು ಅವರ ಒಂದು ಮಗು, ಹಾಗೆ ಅವರ ಸಹೋದರರ ಮಕ್ಕಳಾದಂತಹ ಇಬ್ಬರು, ಇವರಿಷ್ಟು ಜನರು ಕೂಡ ಒಂದೇ ಒಂದು ಅಪಘಾತದಲ್ಲಿ ಪ್ರಾಣವನ್ನ ಕಳ್ಕೋಬೇಕಾಗಿ ಬಂದಿದೆ. ಅಪಘಾತ ಘಟನಾ ಸ್ಥಳಕ್ಕೆ ಪೊಲೀಸರು ಕೂಡ ಭೇಟಿ ನೀಡಿ ಕಂಪ್ಲೀಟ್ ಪರಿಶೀಲನೆ ನಡೆಸಿದ್ರು. ಹಾಗೆ ಬಸ್ಸಿನಲ್ಲಿ ಪ್ರಯಾಣಿಕರನ್ನ ಬದಲಿ ಬಸ್ಸಿಗೆ ವ್ಯವಸ್ಥೆಯನ್ನ ಮಾಡಿ ಅಲ್ಲಿಂದ ಕಳಿಸ್ಕೊಟ್ಟಿದ್ದಾರೆ. ಹಾಗೆ ಈ ಅಪಘಾತಕ್ಕೆ ಕಾರಣ ಬೈಕ್ ಸವಾರನದ್ದು ಅಥವಾ KSRTC bus ಡ್ರೈವರದ್ದು ಅಂತ ಇದು ಇನ್ನೂವರೆಗೂ ಕೂಡ ತಿಳಿದು ಬಂದಿಲ್ಲ. ಯಾಕೆ ಅಂತಂದ್ರೆ ಇವರು ಎಲ್ಲರೂ ಕೂಡ ಒಂದು ಏನು ಟ್ರಾಫಿಕ್ ರೂಲ್ಸ್ ಅನ್ನ ಫಾಲೋ ಮಾಡಿನೇ ಹೋಗ್ತಾ ಇರ್ತಾರೆ. ಗೌರ್ಮೆಂಟ್ ಬಸ್ ಡ್ರೈವರ್ಗಳು ಕೂಡ ಕೆಲವೊಂದು ಬಾರಿ ತಪ್ಪು ಮಾಡಿರೋದು ಉಂಟು. ಅವರು ಶಿಫ್ಟ್ಗಳು ಮಾಡುವಂತ ಸಂದರ್ಭದಲ್ಲೋ ಸರಿಯಾಗಿ ಓಡಿಸೋದಿಲ್ಲ ಅಥವಾ ಅವರದ್ದೇ ತಪ್ಪಿನಿಂದ ಬಸ್ಗಳು ಪಲ್ಟಿ ಹೊಡೆದಿರುವಂತಹ ಘಟನೆಗಳು ಕೂಡ ಬಹಳಷ್ಟಿವೆ. ಆದ್ರೆ ಇಲ್ಲಿ ನಡೆದಿರುವಂತಹ ಒಂದು ಘಟನೆ ಇದೆಯಲ್ಲ, ಇದು ಮನಕಲಕುವಂತಹ ಘಟನೆ. ಚಿಕ್ಕ ಚಿಕ್ಕ ಮಕ್ಕಳು ಈ ಒಂದು ಆಕ್ಸಿಡೆಂಟ್ ನಲ್ಲಿ ಡೆತ್ ಆಗಿದ್ದಾರೆ. ಅವರ ಕುಟುಂಬಸ್ಥರು, ಆ ಇಬ್ಬರು ಮಕ್ಕಳು ಏನು ಸಂಬಂಧಿಕರ ಮಕ್ಕಳಿದಾರಲ್ಲ, ಆ ಮಕ್ಕಳು ಕೂಡ ಈ ಒಂದು ಯಾರ್ದೋ ಮನೆಗೆ, ರಿಲೇಟಿವ್ ಮನೆಗೆ ಹಬ್ಬಕ್ಕೋ ಹರಿದಿನಕ್ಕೋ ಹೋಗಿರ್ತಾರೆ. ಇಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ತಮ್ಮ ಮಕ್ಕಳನ್ನ ಕಳ್ಕೊಂಡಂತಹ ಆ ತಂದೆ ತಾಯಿ ಇನ್ನೆಷ್ಟು ನೋವಿಗೆ ಜಾರಿರ್ತಾರೆ. ಹಾಗೆ 1 ವರ್ಷದ ಪುಟ್ಟ ಕಂದಮ್ಮನ ಜೊತೆ ತಂದೆ ತಾಯಿ ಕೂಡ ಆಕ್ಸಿಡೆಂಟ್ ನಲ್ಲಿ ಡೆತ್ ಆಗಿದ್ದಾರೆ. ಇವರು 5 ಜನ ಪ್ರಯಾಣ ಒಂದೇ ಗಾಡಿನಲ್ಲಿ ಪ್ರಯಾಣ ಬೆಳೆಸ್ತಾ ಇದ್ರು. ಆದ್ರೆ ಇದರಿಂದಾಗಿ ಅವರಿಗೆ ಯಮದೂತನಂತೆ ಬಂದಂತ KSRTC bus ಇವರ ಅಷ್ಟೂ ಜನರ ಜೀವವನ್ನ ಕಸಿದುಕೊಂಡು ಹೋಗಿದೆ. ಆಕ್ಸಿಡೆಂಟ್ಗೆ ನಾವು ಇಂಥದ್ದೇ ಕಾರಣ ಅಂತ ಹೇಳಕ್ಕಾಗಲ್ಲ. ಆಕ್ಸಿಡೆಂಟ್ ಯಾವ ಸಮಯದಲ್ಲಿ ಯಾವ ರೀತಿ ಆದ್ರೂ ಕೂಡ ಆಗಬಹುದು. ಆದ್ರೆ ನಾವು ಪ್ರಯಾಣಿಸುವಂತ ಸಂದರ್ಭದಲ್ಲಿ ಬಹಳಷ್ಟು ಬಹಳಷ್ಟು ಕೇರ್ ಅನ್ನ ತಗೊಂಡು ಪ್ರಯಾಣ ಮಾಡ್ಬೇಕಾಗತ್ತೆ. ಆದಷ್ಟು ಈ ರೀತಿಯಾದಂತಹ ಆಕ್ಸಿಡೆಂಟ್ ಅನ್ನ ಕಂಟ್ರೋಲ್ ಮಾಡ್ಕೋಬೇಕು. ಇದಕ್ಕೆ ಗವರ್ನಮೆಂಟ್ ಬಸ್ ಡ್ರೈವರ್ಸ್ಗಳು ಕೂಡ ಒಂದು ಪ್ರಿಕಾಷನ್ಸ್ ಅನ್ನ ತೆಗೆದುಕೊಳ್ಬೇಕು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.